ಎಲ್ಲ ನನ್ನ ಪಂಚಾಯತ್ ರಾಜ್ ಕುಟುಂಬದ ಬಂಧುಗಳಿಗೆ ನಮಸ್ಕಾರಗಳು. ಪಂಚಾಯತ್ ರಾಜ್ ಕುಟುಂಬದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಧಿಕಾರಿ ವರ್ಗ ಮತ್ತು ನೌಕರ ವರ್ಗ ನಾವೆಲ್ಲ ಈ ಪ್ರಪ್ರಥಮ ಬಾರಿಗೆ ಕರ್ನಾಟಕದ ಪಂಚಾಯತ್ ರಾಜ್ ಇತಿಹಾಸದಲ್ಲಿ ಒಂದಾಗ್ತಿದ್ದೇವೆ. ಬರುವ ಅಕ್ಟೋಬರ್ ನಾಲ್ಕನೇ ತಾರೀಕಂದು ಪಂಚಾಯತ್ ರಾಜ್ ವ್ಯವಸ್ಥೆಯ ಉಳುವಿಗಾಗಿ, ಗ್ರಾಮ ಸ್ವರಾಜ್ಯದ ಉಳುವಿಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲ ಒಂದಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ಪಂಚಾಯತ್ ರಾಜ್ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ತಾಯಿ ಬೇರು. ಆ ಬೇರು ಗಟ್ಟಿಗೊಂಡು ಆಳವಾಗಿ ಇಳಿದಾಗ ಮಾತ್ರ ಪಂಚಾಯತ್ ರಾಜ್ ವ್ಯವಸ್ಥೆ ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ. ತನ್ಮೂಲಕ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಇವತ್ತು ಕರ್ನಾಟಕದಲ್ಲಿ ದೇಶದಲ್ಲೇ ಕ್ರಾಂತಿಕಾರಿಕ ಪಂಚಾಯತ್ ರಾಜ್ ಕಾಯ್ದೆಯನ್ನು ಹೊಂದಿರುವಂಥ ರಾಜ್ಯ ಇವತ್ತು ಆ ಅದನ್ನು ಅನುಷ್ಠಾನ ಮಾಡುವ ವ್ಯವಸ್ಥೆ ಒಳಗಡೆ ಸೋತಿದೆ. ಏನು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಗ್ರಾಮೀಣ ಜನರು ತಮ್ಮ ಊರಿನ ಅಭಿವೃದ್ಧಿಯನ್ನು ಮಾಡಿಕೊಳ್ಳಿಕ್ಕೆ, ತಮಗೆ ಬೇಕಾದಂಥ ಅಭಿವೃದ್ಧಿಯ ಆಲೋಚನೆಗಳನ್ನು ಮಾಡಲಿಕ್ಕೆ, ಯೋಜನೆಗಳನ್ನು ರೂಪಿಸಲಿಕ್ಕೆ, ಅನುಷ್ಠಾನ ಮಾಡಲಿಕ್ಕೆ, ಮೇಲುಸ್ತುವಾರಿ ಮಾಡಲಿಕ್ಕೋಸ್ಕರವಾಗಿ ರೂಪಿಸಲಾಯಿತು. ಜನರ ಕೈಗೆ ಅಧಿಕಾರವನ್ನು ಕೊಡಬೇಕು ಅನ್ನುವಂಥ ಆಶಯದೊಂದಿಗೆ ಗಾಂಧೀಜಿಯವರು, ನೆಹರೂರವರು, ರಾಜೀವ್ ಗಾಂಧಿಯವರು ರೂಪಿಸಿದ್ರು. ಆ ಇವತ್ತು ಆ ಆಲೋಚನೆಗೆ ವಿರುದ್ಧವಾಗಿ ಇಂದಿನ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇದೆ. ಸಂಪೂರ್ಣವಾಗಿ ರಾಜ್ಯ ಮಟ್ಟದಲ್ಲೇ ಯೋಜನೆಗಳನ್ನು ರೂಪಿಸೋದ್ರ ಮೂಲಕ, ಅದನ್ನು ಅನುಷ್ಠಾನ ಮಾಡಬೇಕೆಂದು ಒತ್ತಾಯ ಮಾಡೋದ್ರ ಮೂಲಕ ಪಂಚಾಯಿತಿಗಳನ್ನು ಸ್ಥಳೀಯ ಸ್ವಯಂ ಸರ್ಕಾರಗಳೆಂದು ಭಾವಿಸದೆ ತನ್ನ ಶಾಖಾ ಕಚೇರಿಗಳು ಎಂಬಂತೆ ಭಾವಿಸಿ ಮೇಲಿನಿಂದ ಒತ್ತಡ ಹಾಕೋದ್ರ ಮೂಲಕ ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಸಂಪೂರ್ಣವಾಗಿ ನಿಷ್ಕ್ರಿಯತೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿ ಮಾಡಿದೆ. ಇವತ್ತು ಅಲ್ಲಿನ ಜನಪ್ರತಿನಿಧಿಗಳಿಗೆ ಕೆಲಸವೇ ಇಲ್ಲ. ಗ್ರಾಮ ಸಭೆ, ವಾರ್ಡ್ ಸಭೆಗಳಲ್ಲಿ ರೂಪಿತವಾದಂಥ ಯೋಜನೆಗಳನ್ನು, ಕ್ರಿಯಾಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಬೇಕಾದಂಥ ಸ್ವಾತಂತ್ರ್ಯ ಇವತ್ತಿಲ್ಲ. ಕೇವಲ ರಾಜ್ಯ ಸರ್ಕಾರದಲ್ಲಿ ಏನು ಯೋಜನೆಗಳನ್ನು ರೂಪಿಸ್ತಾರೆ ಅವನು ಅದನ್ನು ಅವುಗಳನ್ನು ಅನುಷ್ಠಾನ ಮಾಡಬೇಕಾದಂಥ ಜವಾಬ್ದಾರಿ ಮಾತ್ರ ಇದೆ. ಅದು ಅಧಿಕಾರಿಗಳ ಮೂಲಕ ಅದು ಆಗ್ತಾ ಇದೆ. ಹಾಗಾಗಿ ಜನಪ್ರತಿನಿಧಿಗಳು ಕೆಲಸವಿಲ್ಲದೆ ಕೂರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ಜೊತೆಗೆ ನಮ್ಮ ಜೊತೆ ಕೆಲಸ ಮಾಡುವಂಥ ಅಧಿಕಾರಿ ವರ್ಗ, ಪಿ ಡಿ ಒಗಳಿರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಲೆಕ್ಕ ಸಹಾಯಕರಿರ್ಬೋದು, ಹಾಗೂ ನೌಕರ ವರ್ಗ, ಪಂಚನೌಕರರು ಏನಿವತ್ತು ಸ್ಥಳೀಯ ಮಟ್ಟದಲ್ಲಿ ಎಲ್ಲವನ್ನ ಜನರಿಗೆ ತಲುಪಿಸುವಂಥ, ಅವರ ಸೇವೆ ಮಾಡುವಂಥ ಕೆಲಸವನ್ನು ನಮ್ಮ ಸ್ವಚ್ಛತಾಗಾರರು, ಜವಾನರು, ನೀರುಗಂಟಿಗಳು, ಡಿ ಒರವರು, ಬಿಲ್ ಕಲೆಕ್ಟರ್ಗಳು ಮಾಡ್ತಿದ್ದಾರೆ. ಅವರುಗಳು ಸಹ ಭಾಳ ಬದುಕಿನ ಸುರಕ್ಷತೆ ಇಲ್ಲದೆ, ಅವರಿಗೆ ಸ್ಪಷ್ಟವಾದಂಥ ಬದುಕಿಗೆ ಬೇಕಾದ ಸಂರಕ್ಷಣೆ ಇಲ್ಲದೆ ಬಹಳ ಇವತ್ತು ಗೊಂದಲದಲ್ಲಿ ದಿನಗಳನ್ನು ದೂಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟೋ ಜನ ಬದುಕಿಗೆ ಸುರಕ್ಷತೆ ಇಲ್ಲದೆ ನಿವೃತ್ತಿಯನ್ನು ಹೊಂದಿರೋದನ್ನು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಇಡೀ ವ್ಯವಸ್ಥೆ ದುರ್ಬಲಗೊಳ್ತಿದೆ. ಅದನ್ನು ಸರಿಪಡಿಸಬೇಕು ಅಂದರೆ ನಾವೆಲ್ಲ ಒಂದಾಗಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಕರ್ನಾಟಕದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಾವೆಲ್ಲ ಒಂದಾಗಿದ್ದೇವೆ. ಎಲ್ಲ ಸಂಘಟನೆಗಳು ಎಲ್ಲರೂ ಒಂದಾಗಿ ಒಂದು ಕುಟುಂಬ ಅಂತಕ್ಕಂಥ ಮನಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಈಗ ಆ ಒಗ್ಗಟ್ಟನ್ನು ಉಳಿಸ್ಕೊಳ್ಳೋದ್ರ ಮೂಲಕ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿರುವಂಥ ಸಮಸ್ಯೆ ಅಂದರೆ ರಾಜ್ಯ ಸರ್ಕಾರದ ಹಸ್ತಕ್ಷೇಪವನ್ನು ಹಾಗೂ ನಮ್ಮ ನೌಕರರು ಅಧಿಕಾರಿ ವರ್ಗಗಳಿಗೆ ಬೇಕಾದಂಥ ಅದು ವೃಂದ ಮತ್ತು ನೇಮಕಾತಿ ಕಾನೂನುಗಳಿರ್ಬೋದು, ಪದೋನ್ನತಿಯ ವಿಷಯಗಳಿರ್ಬೋದು, ಅವರ ಆರೋಗ್ಯ ಮತ್ತು ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ಹಾಗೆಯೇ ಜನಪ್ರತಿನಿಧಿಗಳಿಗೆ ಸಿಗಬೇಕಾದಂಥ ಗೌರವಧನ. ಇವತ್ತು ಜನಪ್ರತಿನಿಧಿಗಳು ಒಂದು ರೀತಿಯಲ್ಲಿ ಪೂರ್ಣಾವಧಿ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಕೆಲಸ ಮಾಡಬೇಕಾಗಿದೆ. ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರುಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಮತ್ತು ಸ್ಥಳೀಯವಾದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಪೂರ್ಣಾವಧಿ ಕೆಲಸ ಮಾಡಬೇಕಾಗಿದೆ. ಅವರಿಗೂ ಸಹ ಸೂಕ್ತವಾದ ಗೌರವಧನ ಸಿಗಬೇಕು. ಆ ಗೌರವಧನ ಇರ್ಬೋದು, ಅವರಿಗೆ ಆರೋಗ್ಯ ವಿಮೆ ಇರ್ಬೋದು, ಅವರಿಗೆ ಬಸ್ ಪಾಸ್ನ ಉಚಿತವಾಗಿ ನೀಡುವಂಥದ್ದು ಇರ್ಬೋದು, ಅಥವಾ ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಕಾನೂನಿನಲ್ಲಿರುವಂಥದ್ದು, ಅಧಿನಿಯಮದಲ್ಲಿರುವಂಥ ಜವಾಬ್ದಾರಿ ನಕ್ಷೆ ಇರ್ಬೋದು, ಸ್ಥಾಯಿ ಸಮಿತಿಗಳ ಬೇಕಾದ ಕಾನೂನುಗಳನ್ನು ರೂಪಿಸೋದಿರ್ಬೋದು, ನಮಗೆ ಒಂದು ಲಾಂಛನವನ್ನು ಕೊಡುವಂಥದ್ದಿರ್ಬೋದು. ಹೀಗೆ ಅನೇಕ ವಿಷಯಗಳು ಇವತ್ತು ಅನುಷ್ಠಾನಗೊಳ್ಳದಲ್ಲೇ ಪಂಚ ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆ ದುರ್ಬಲವಾಗಿದೆ, ಅದು ನಿಷ್ಕ್ರಿಯತೆಗೆ ಹೋಗ್ತಾ ಇದೆ. ಹಾಗಾಗಿ ಅದನ್ನು ಸರ್ಕಾರವನ್ನು ಎಚ್ಚರಿಸುವ, ಎಲ್ಲ ಪಂಚಾಯತ್ ರಾಜ್ ವ್ಯವಸ್ಥೆ ಒಂದು ಸ್ವತಂತ್ರ ಸ್ವಯಂ ಸರ್ಕಾರವಾಗಿ ಕಾರ್ಯನಿರ್ವಹಿಸುವಂಥ ವಾತಾವರಣವನ್ನು ಸೃಷ್ಟಿಲಿ ಸೃಷ್ಟಿಸಲಿಕ್ಕೆ ಮತ್ತು ಅದರ ಪಂಚಾಯತ್ ರಾಜ್ ಕಾಯ್ದೆಯ ಎಲ್ಲ ವಿಷಯಗಳನ್ನು, ಪಂಚಾಯಿತಿಯ ಜನಪ್ರತಿನಿಧಿಗಳು ತೆಗೆದುಕೊಳ್ಳುವ ನಿರ್ಧಾರಗಳನ್ನು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಬಹಳ ಶ್ರಮವಹಿಸಿ ಇಪ್ಪತ್ನಾಲ್ಕು ಇಂಟು ಏಳು ಕೆಲಸ ಮಾಡ್ತಿರುವಂಥ ಅಧಿಕಾರಿ ಮತ್ತು ನೌಕರ ವರ್ಗದವರಿಗೆ ಎಲ್ಲ ರೀತಿಯ ಸುರಕ್ಷತೆಯನ್ನು ಒದಗಿಸುವ ನಿಟ್ಟಲ್ಲಿ ನಮ್ಮ ಒಕ್ಕೂಟದ ಇಪ್ಪತ್ತೆಂಟು ಬೇಡಿಕೆಗಳು, ಪಿ ಡಿ ಒ ಸಂಘದ ಬೇಡಿಕೆಗಳು, ಕಾರ್ಯದರ್ಶಿ ಸಂಘದ ಬೇಡಿಕೆಗಳು, ಡಿ ಒ ಸಂಘದ ಬೇಡಿಕೆಗಳು, ಲೆಕ್ಕ ಸಹಾಯಕರ ಬೇಡಿಕೆಗಳು, ನೀರುಗಂಟಿಯ ಸಂಘದ ಬೇಡಿಕೆಗಳಿರ್ಬೋದು, ನಮ್ಮ ಸ್ವಚ್ಛತಾಗಾರರ ಬೇಡಿಕೆಗಳಿರ್ಬೋದು, ನಮ್ಮ ಜವಾನರ ಬೇಡಿಕೆಗಳಿರ್ಬೋದು, ಎಲ್ಲರ ಬೇಡಿಕೆಗಳನ್ನು ಒಗ್ಗೂಡಿಸಿ ಒಂದು ಕುಟುಂಬದ ಬೇಡಿಕೆಯನ್ನು ಮಾಡಿ ಇವತ್ತು ರಾಜ್ಯ ಸರ್ಕಾರದ ಮುಂದೆ ಮುಂದಿಟ್ಟು ಅವನ್ನು ಈಡೇರಿಸುವ ತನಕ ನಾವು ವಿರಮಿಸೋದಿಲ್ಲ, ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತಕ್ಕಂಥ ಒಂದು ದಿಟ್ಟ ನಿಲುವಿನೊಂದಿಗೆ ಹೊರಟಿದ್ದೇವೆ. ಈ ಒಗ್ಗಟ್ಟನ್ನು ಹೀಗೆ ಕಾಪಾಡಿಕೊಂಡು ನಾವು ಮುಂದಕ್ಕೆ ಹೋಗೋಣ. ನಮ್ಮ ಕುಟುಂಬದಲ್ಲಿ, ನಮ್ಮ ನಮ್ಮ ಪಂಚಾಯತಿಗಳಲ್ಲಿ ನಮ್ಮ ನಮ್ಮ ನಡುವೆ ಅನೇಕ ಗೊಂದಲಗಳಿದ್ದಾವೆ. ನಮ್ಮ ನಮ್ಮ ಪಂಚಾಯತಿಗಳಲ್ಲಿ ಅದು ಇಡೀ ವ್ಯವಸ್ಥೆಯ ಗೊಂದಲ ಅಲ್ಲ. ನಮ್ಮ ನಮ್ಮ ಪಂಚಾಯಿತಿಯ ಸಮಸ್ಯೆಗಳನ್ನು ನಮ್ಮ ನಮ್ಮ ಪಂಚಾಯಿತಿಗಳಲ್ಲಿ ಎಲ್ಲ ಒಂದಾಗಿದ್ದೇವೆ, ಕೂತು ಬಗೆಹರಿಸ್ಕೊಳ್ಳೋಣ. ಈಗ ಪಂಚಾಯತ್ ರಾಜ್ ವ್ಯವಸ್ಥೆ ಉಳಿವಿಗಾಗಿ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಹೋರಾಡೋಣ ಅಂತ ಹೇಳಿ ತಮ್ಮನ್ನು ಬೇಡ್ಕೊಳ್ತಾ, ಒಗ್ಗಟ್ಟಿನಲ್ಲಿ ಮಾತ್ರ ಬಲವಿದೆ, ಒಗ್ಗಟ್ಟಿನಲ್ಲಿ ಮಾತ್ರ ಗೆಲುವಿದೆ. ಬನ್ನಿ ಒಂದಾಗೋಣ, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಉಳಿಸೋಣ, ಬೆಳೆಸೋಣ. ನಮಸ್ಕಾರ.